ರಾಜ್ಯದಲ್ಲಿ ಪಿಂಚಣಿ ಸಂಬಂಧ ನಿವೃತ್ತ ನೌಕರರು ಮತ್ತು ನೌಕರರ ಸಂಘ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ಮನವಿ ಕೂಡ ಸಲ್ಲಿಸಿದ್ದಾರೆ. ಕೇಂದ್ರದಲ್ಲಿ ಈಗಾಗಲೇ ಹಳೆ ಪಿಂಚಣಿ ಬದಲಾಗಿ ಏಕೀಕೃತ ಪಿಂಚಣಿ ವ್ಯವಸ್ಥೆ ಏಪ್ರಿಲ್ ಒಂದರಿಂದ ಜಾರಿಗೊಳಿಸುವುದಾಗಿ ಕೇಂದ್ರ ಪ್ರಕಟಿಸಿದೆ. ಒಟ್ಟು ಮೂರು ಪಿಂಚಣಿ ವ್ಯವಸ್ಥೆ ಜಾರಿಯಲ್ಲಿದ್ದು, ಒ ಪಿ ಎಸ್ ಅಂದರೆ ಹಳೆ ಪಿಂಚಣಿ ಯೋಜನೆ, ಇತ್ತೀಚೆಗೆ ಮೋದಿ ಸರ್ಕಾರ ಪರಿಚಯಿಸಿರುವ ಎನ್ ಪಿ ಎಸ್ ಅಂದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆ ಹಾಗೂ ಈಗ ಜಾರಿಗೆ ತರಲು ಹೊರಟಿರುವ ಯು ಪಿ ಎಸ್ ಅಂದರೆ ಏಕೀಕೃತ ಪಿಂಚಣಿ ಯೋಜನೆ. ಇವುಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತರು ಮತ್ತು ನೌಕರರ ಸಂಘ ಹಳೆ ಪಿಂಚಣಿ ಯೋಜನೆ ಒ ಪಿ ಎಸ್ ಮರುಜಾರಿಗೊಳಿಸಬೇಕು ಎಂದು ಪಟ್ಟು ಹಿಡಿದಿವೆ. ಸರ್ಕಾರ ಕೂಡ ಈ ಬಗ್ಗೆ ಸ್ಪಂದಿಸಿದ್ದು, ಒ ಪಿ ಎಸ್ ಮರುಜಾರಿಗೊಳಿಸಿರುವ ರಾಜ್ಯಗಳಲ್ಲಿ ಅದನ್ನು ಹೇಗೆ ಜಾರಿಗೊಳಿಸಲಾಗಿದೆ ಎಂದು ಪರಿಶೀಲಿಸಿ ವರದಿ ನೀಡಲು ಸಮಿತಿಯನ್ನು ರಚಿಸಿದೆ. ವರದಿ ಸಿಎಂ ಕೈ ಸೇರಿದ ಮೇಲೆ ಆರ್ಥಿಕ ಇಲಾಖೆಯೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಿದೆ. ಈಗ ಈ ಮೂರು ಪಿಂಚಣಿಗಳಲ್ಲಿ ಯಾವುದು ಉತ್ತಮ, ಈ ಮೂರರ ನಡುವೆ ವ್ಯತ್ಯಾಸವೇನು, ನೀವು ಯಾವುದನ್ನು ಆಯ್ಕೆ ಮಾಡಿಕೊಳ್ಳಬೇಕು? ಇಲ್ಲಿದೆ ಒಂದು ಮಹತ್ವದ ಮಾಹಿತಿ. ಮೊದಲನೆಯದಾಗಿ ಹಳೆ ಪಿಂಚಣಿ ಯೋಜನೆ. ಇದರಲ್ಲಿ ನೌಕರರ ವೇತನದಿಂದ ಯಾವುದೇ ಹಣವನ್ನು ಕಡಿತ ಮಾಡಲಾಗುವುದಿಲ್ಲ. ಇನ್ನು ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ನೌಕರರ ಪಾಲು ಶೇಕಡ ಹತ್ತು ಮತ್ತು ಸರ್ಕಾರದ ಪಾಲು ಶೇಕಡ ಹದಿನಾಲ್ಕರಷ್ಟಿರುತ್ತದೆ. ಇನ್ನು ಇತ್ತೀಚೆಗೆ ಪರಿಚಯಿಸಿದ ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ನೌಕರರ ಪಾಲು ಶೇಕಡ ಹತ್ತು ಮತ್ತು ಸರ್ಕಾರದ ಪಾಲು ಶೇಕಡ ಹದಿನೆಂಟರಷ್ಟಿರುತ್ತವೆ. ಇನ್ನು ಎರಡನೆಯದಾಗಿ ಹಳೆ ಪಿಂಚಣಿ ಯೋಜನೆಯಲ್ಲಿ ಸರ್ಕಾರವೇ ಎಲ್ಲ ವೆಚ್ಚವನ್ನು ಪಾವತಿ ಮಾಡುತ್ತದೆ. ಇನ್ನು ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಷೇರು ಮಾರುಕಟ್ಟೆ ಇತರೆಡೆ ಪಿಂಚಣಿ ನಿಧಿ ಹೂಡಿಕೆ ಮಾಡಲಾಗುತ್ತದೆ. ಇನ್ನು ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ಕಡೆಯ ವೇತನದ ಶೇಕಡ ಐವತ್ತರಷ್ಟನ್ನು ಪಿಂಚಣಿ ಖಾತರಿಯಾಗಿ ನೀಡಲಾಗುತ್ತದೆ. ಇನ್ನು ಮೂರನೆಯದಾಗಿ ಹಳೆ ಪಿಂಚಣಿ ಯೋಜನೆಯಲ್ಲಿ ಶೇಕಡ ಐವತ್ತರಷ್ಟು ಪಿಂಚಣಿ ಖಚಿತವನ್ನು ಈ ಪಿಂಚಣಿ ಹಣಕ್ಕೆ ನೀಡಲಾಗುತ್ತದೆ. ಇನ್ನು ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಎಲ್ಲಿ ಎಷ್ಟು ಹೂಡಿಕೆ ಮಾಡಿದೆ ಎಂಬುದರ ಮೇಲೆ ಪಿಂಚಣಿ ಹಣವನ್ನು ನೀಡಲಾಗುತ್ತದೆ. ಇನ್ನು ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ಉದ್ಯೋಗಿ ನಿಧನವಾದರೆ ಕುಟುಂಬಕ್ಕೆ ಶೇಕಡ ಐ ಅರವತ್ತರಷ್ಟನ್ನು ಪಿಂಚಣಿ ಲೆಕ್ಕದಲ್ಲಿ ನೀಡಲಾಗುತ್ತದೆ. ಇನ್ನು ನಾಲ್ಕನೆಯದಾಗಿ ಹಳೆ ಪಿಂಚಣಿ ಯೋಜನೆಯಲ್ಲಿ ಯಾವುದೇ ತೆರಿಗೆಯನ್ನು ಸರ್ಕಾರ ಭರಿಸುವುದಿಲ್ಲ. ಇನ್ನು ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ಪಿಂಚಣಿ ಹೆಚ್ಚಾಗಬಹುದು ಅಥವಾ ಕಡಿಮೆಯೂ ಆಗಬಹುದು. ಇನ್ನು ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಒಂದರಿಂದ ಜಾರಿಗೆ ಬರುವಂತೆ ಇದನ್ನು ಅನ್ವಯಿಸಲಾಗಿದೆ. ಇನ್ನು ಐದನೆಯದಾಗಿ ಹಳೆ ಪಿಂಚಣಿ ಯೋಜನೆಯಲ್ಲಿ ಈ ಪಿಂಚಣಿ ನೌಕರರಿಗೆ ಮಾತ್ರ ಅನ್ವಯಿಸುತ್ತದೆ. ಇನ್ನು ರಾಷ್ಟ್ರೀಯ ಪಿಂಚಣಿ ಯೋಜನೆ ಸರ್ಕಾರದ ಜೊತೆ ಖಾಸಗಿ ನೌಕರರಿಗೂ ಅವಕಾಶವಿದೆ. ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ಕೇಂದ್ರ ನೌಕರರಿಗೆ ಜಾರಿ ಹಾಗೂ ರಾಜ್ಯಗಳಲ್ಲೂ ಲಭ್ಯವಿದೆ. ಈ ಎಲ್ಲ ವ್ಯತ್ಯಾಸ ನೋಡಿದರೆ ಹಳೆ ಪಿಂಚಣಿ ಅಂದರೆ ಒ ಪಿ ಎಸ್ ಬಹಳ ಉತ್ತಮ ಪಿಂಚಣಿ. ಇದರ ಜೊತೆ ಈಗ ಜಾರಿಗೆ ತರಲು ಹೊರಟಿರುವ ಏಕೀಕೃತ ಪಿಂಚಣಿ ಕೂಡ ಉತ್ತಮವೆನಿಸುತ್ತದೆ. ಈ ಪಿಂಚಣಿ ಹಳೆ ಪಿಂಚಣಿ ಮಾದರಿಯಲ್ಲಿದ್ದು ಸ್ವಲ್ಪ ಬದಲಾವಣೆ ಮಾಡಲಾಗಿದೆ. ನೌಕರರು ಮತ್ತು ಪಿಂಚಣಿದಾರರು ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನಿಮ್ಮ ಪಿಂಚಣಿ ಆಯ್ಕೆಯನ್ನು ಸಲ್ಲಿಸಿ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟ ಇನ್ನಷ್ಟು ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಪಿಂಚಣಿಗೆ ಸಂಬಂಧಪಟ್ಟ ಈ ಮೂರರ ವ್ಯತ್ಯಾಸವು ಅರ್ಥವಾಗದೇ ಇದ್ದರೆ ಸ್ಕ್ರೀನ್ ಮೇಲೆ ಅದರ ಡೀಟೇಲ್ಸನ್ನು ನೀಡಲಾಗುವುದು, ಸಂಬಂಧಪಟ್ಟವರು ವೀಕ್ಷಿಸಬಹುದು. ನಮಸ್ಕಾರ.